ನಮಸ್ಕಾರ. ಇವತ್ತು ನಾವು ಸೋತು ಗೆದ್ದವಳು ಕೃತಿಯಿಂದ ಒಂದು ಆಯ್ದ ಭಾಗವನ್ನು ಚರ್ಚಿಸೋಣ.
ಹೌದು, ಇಲ್ಲೊಂದು ತುಂಬಾನೇ ಇಂಟ್ರೆಸ್ಟಿಂಗ್ ಆದ ಕೌಟುಂಬಿಕ ಸನ್ನಿವೇಶ ಇದೆ.
ಹೌದು, ಭಾರತಿ ಅನ್ನೋ ಯುವತಿಯ ಮದುವೆ ವಿಚಾರ ನಡೀತಾ ಇದೆ.
ಮುಖ್ಯ ಪಾತ್ರಗಳು ಅಂದ್ರೆ ವೆಂಕಟಸುಬ್ಬಯ್ಯ, ಅವರು ಸೋದರ ಮಾವ.
ಆಮೇಲೆ ತಾಯಿ ಸರೋಜಮ್ಮ ಮತ್ತೆ ಸ್ವತಃ ಭಾರತಿ.
ತಂದೆ ಸೀತಾರಾಮಯ್ಯನವರ ಉಲ್ಲೇಖ ಕೂಡ ಇದೆ ಅಲ್ವಾ?
ಇದೆ, ಸೂಚ್ಯವಾಗಿ ಬರುತ್ತೆ. ಈ ಸಂಭಾಷಣೆ ಮೂಲಕ ಆ ಕಾಲದ ಮದುವೆ ಕಲ್ಪನೆಗಳು ಹೇಗಿದ್ವೋ, ಕುಟುಂಬದ ನಿರೀಕ್ಷೆಗಳೇನು,
ಹೌದು, ಮತ್ತೆ ವರನ ಆಯ್ಕೆಯಲ್ಲಿ ಏನೆಲ್ಲ ನೋಡ್ತಿದ್ರು ಅನ್ನೋದನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ.
ಸರಿ, ಶುರು ಮಾಡೋಣ ಹಾಗಾದ್ರೆ. ಮೊದಲಿಗೆ ಸರೋಜಮ್ಮನವರು, ಅವರ ಯೋಚನೆ ಏನು? ಅವರ ಮಗ ಶಿವರಾಮನೇ ಭಾರತಿಗೆ ಸರಿ ಅಂತ.
ಹೌದು, ಮನೆಯಲ್ಲಿ ಬೆಣ್ಣೆ ಇಟ್ಕೊಂಡು ತುಪ್ಪಕ್ಕೆ ಯಾಕೆ ಸಾಲ ಕೇಳ್ಬೇಕು ಅನ್ನೋ ಹಾಗೆ ಅವ್ರ ಮಾತು.
ಆದ್ರೆ ಅವರಿಗೊಂದು ಸಂಕೋಚ ಇದೆ, ನಾವು ಬಡವರು ಮತ್ತೆ ಸೋದರ ಸೊಸೆನೆ ಮಗನಿಗೆ ತಂದ್ರೆ ವೆಂಕಟಸುಬ್ಬಯ್ಯನವ್ರಿಗೆ ಇಷ್ಟ ಆಗಲ್ವೇನೋ ಅಂತ.
ಹೌದು, ಆ ಭಯ ಅವರಿಗಿದೆ. ಆದ್ರೆ ವೆಂಕಟಸುಬ್ಬಯ್ಯನವರು ಅದಕ್ಕೆ ಬೇರೆ ತರಹದ ಕಾರಣ ಕೊಡ್ತಾರೆ. ಶಿವರಾಮನ್ನ ಯಾಕೆ ಬೇಡ ಅಂತಾರೆ ಅಂದ್ರೆ, ಶಿವರಾಮು ಇನ್ನೂ ಓದ್ತಾ ಇದ್ದಾನೆ, ಇನ್ನು 2 ವರ್ಷ ಮದ್ವೆ ಆಗಲ್ಲ, ತಮ್ಮಂದಿರ ಜವಾಬ್ದಾರಿ ಇದೆ, ತಂಗಿ ಮದ್ವೆ ಇದೆ, ಹೇಗೆ?
ಏನ್ ಹೇಳ್ತಾರವರು? ಅಂದ್ರೆ ಪ್ರಾಕ್ಟಿಕಲ್ ಕಾರಣಗಳು.
ಖಂಡಿತ, ಅವರ ನಿಲುವು ಸ್ಪಷ್ಟ. ಅನಾಯಾಸವಾಗಿ ಇನ್ನೂ ಉತ್ತಮ ವರ ಸಿಕ್ಕಿರುವಾಗ ಯಾಕೆ ಬಿಡಬೇಕು ಅಂತ ನೇರವಾಗಿ ಕೇಳ್ತಾರೆ.
ಇಲ್ಲಿ ಉತ್ತಮ ಅನ್ನೋದರ ಅರ್ಥ ಗಮನಿಸ್ಬೇಕು, ಕೇವಲ ರಕ್ತ ಸಂಬಂಧ ಅಲ್ಲ.
ಅಲ್ಲವೇ ಅಲ್ಲ, ಹುಡುಗಿಯ ಭವಿಷ್ಯದ ದೃಷ್ಟಿಯಿಂದ ಯೋಚನೆ ಮಾಡ್ತಾ ಇದ್ದಾರೆ, ಆರ್ಥಿಕ ಸಾಮಾಜಿಕ ಭದ್ರತೆ.
ಹಾಗಾದ್ರೆ ವೆಂಕಟಸುಬ್ಬಯ್ಯನವರ ಪ್ರಕಾರ ಆ ಉತ್ತಮ ವರ ಯಾರು?
ಅವರೇ ಆನಂದನ ಪ್ರಸ್ತಾಪ ತರ್ತಾರೆ.
ಆನಂದ್. ಅವನ ಹಿನ್ನೆಲೆ ಏನು? ಬೆಂಗಳೂರಿನವನ?
ಹೌದು, ನಿವೃತ್ತ ಅಮಲ್ದಾರ ರಂಗಣ್ಣನವರ ಮಗ. ಅಮಲ್ದಾರ್ ಅಂದ್ರೆ ಆಗಿನ ಕಾಲದ ಒಬ್ಬ ಗೌರ್ಮೆಂಟ್ ಆಫೀಸರ್.
ಹೌದು, ದೊಡ್ಡ ಸ್ಥಾನ. ಮತ್ತೆ ಆನಂದನ ಓದು,
BSc BE ಓದಿದ್ದಾನೆ.
ಕೆಲಸ,
ಹಿಂದೂಸ್ತಾನ್ ಏರ್ ಫ್ಯಾಕ್ಟರಿಯಲ್ಲಿ.
250 ರೂಪಾಯಿ ಸಂಬಳ.
ಹಾ, ಆ ಕಾಲಕ್ಕೆ ಅದು ದೊಡ್ಡ ಸಂಬಳ ಅಲ್ವಾ?
ಖಂಡಿತವಾಗಿಯೂ.
ವಯಸ್ಸು 24, ನೋಡೋಕ್ಕೂ ಚೆನ್ನಾಗಿದ್ದಾನಂತೆ. ಮೂಲಕ ಗೊತ್ತಾಗಿದ್ದು. ಹೌದು, ಶಿವರಾಮುವಿನ ಪರಿಸ್ಥಿತಿಗಿಂತ ಇದು ತುಂಬಾ ಬೇರೆ ತರ ಇದೆ. ಶಿಕ್ಷಣ, ಉದ್ಯೋಗ, ಸಂಬಳ, ನೋಟ, ಕುಟುಂಬದ ಹಿನ್ನೆಲೆ ಎಲ್ಲವೂ ಉತ್ತಮ ಅನ್ನೋ ಕ್ಯಾಟಗರಿಗೆ ಬರುತ್ತೆ.
ಆದ್ರೆ ಒಂದು ವಿಷಯ ಸ್ವಲ್ಪ ವಿಚಿತ್ರ ಅನ್ಸುತ್ತೆ. ಮದುವೆ ಕೇವಲ 15 ದಿನದಲ್ಲಿ ಆಗ್ಬೇಕಂತೆ.
ಹೌದು, ಆ ಅವಸರ ಯಾಕೆ? ಅದಕ್ಕೆ ವೆಂಕಟಸುಬ್ಬಯ್ಯನವರೇ ನನಗೆ ಸರಿಯಾಗಿ ಗೊತ್ತಿಲ್ಲ ಅಂತಾರೆ. ಅದು ಸ್ವಲ್ಪ ಕುತೂಹಲಕಾರಿ.
ನಿಜ.
ಯಾಕಿರ್ಬೋದು ಆ 15 ದಿನಗಳ ಗಡುವು? ಸರಿ, ಈ ಸಂಬಂಧ ಹೇಗೆ ಕೂಡಿ ಬಂತು ಅನ್ನೋದಾದ್ರೆ,
ವೆಂಕಟಸುಬ್ಬಯ್ಯನವರ ಸ್ನೇಹಿತ ಸುಂದರರಾಯರು.
ಹೌದು, ಅವರು ಆನಂದನಿಗೆ ಹೆಣ್ಣು ಹುಡುಕ್ತಾ ಇದ್ರು.
ಅವರಿಗೆ ಬೇಕಾಗಿದ್ದು ಅಂದವಾದ SSLC ಪಾಸಾದ ಹುಡುಗಿ, ಬಡವರಾದ್ರೂ ಚಿಂತೆ ಇಲ್ಲ ಅಂತ.
ಆಗ ವೆಂಕಟಸುಬ್ಬಯ್ಯನವರಿಗೆ ತಮ್ಮ ತಂಗಿ ಮಗಳು ಅಂದ್ರೆ ಭಾರತಿ ನೆನಪಾಗ್ತಾಳೆ.
ತಕ್ಷಣವೇ ಮರುದಿನವೇ ನೋಡೋಕೆ ಬರೋ ವ್ಯವಸ್ಥೆನೂ ಆಗತ್ತೆ.
ಸರಿ, ಇತ್ತ ಕಡೆ ಭಾರತಿ, ಅವಳು ಕಾಲೇಜಿಂದ ಆಟಾಡಿ ಬಂದಿದ್ದಾಳೆ ಅಷ್ಟೆ.
ಅವಳಿಗೆ ವಿಷಯವೇ ಗೊತ್ತಿಲ್ಲ.
ತಾಯಿ ಹೇಳ್ತಾರೆ, ಮಾವ ಬಂದಿದ್ದಾರೆ, ಸ್ವಲ್ಪ ಚೆನ್ನಾಗಿ ರೆಡಿಯಾಗು ಅಂತ.
ಅದಕ್ಕೆ ಅವಳು ತಮಾಷೆ ಮಾಡ್ತಾಳೆ, ಏನು ಮಾವ ನನ್ನ ನೋಡಿ ಮೆಚ್ಚಿ ನನಗೇನು ಗಂಡುಗೊತ್ತು ಮಾಡ್ಬೇಕಾ ಅಂತ.
<laughs> ಹಾ ಹಾ, ಆ ಸಹಜತೆ. ಆದ್ರೆ ತಾಯಿ ಗಂಭೀರವಾಗಿದ್ದಾರೆ.
ಹೌದು, ನಿಜವಾಗಿಯೂ ಭಾರತಿ, ನಾನು ಹೇಳಿದ ಹಾಗೆ ಕೇಳು ಅಂತಾರೆ. ಆ ಗಂಭೀರತೆ ಎಲ್ಲವನ್ನೂ ಹೇಳುತ್ತೆ.
ಇಲ್ಲಿ ವೆಂಕಟಸುಬ್ಬಯ್ಯನವರು ಭಾರತಿಯನ್ನ ನೋಡಿದಾಗ
ಹೌದು, ಕೋಣಿಯಲ್ಲಿ ಅವಳು ಪುಸ್ತಕ ಓದ್ತಾ ಇರ್ತಾಳೆ. ಅವರ ರಿಯಾಕ್ಷನ್ ಗಮನಿಸ್ಬೇಕು.
ಏನನ್ಸುತ್ತವರಿಗೆ?
ಅವರು ಅವಳ ಸೌಂದರ್ಯ ನೋಡಿ ಬೆರಗಾಗ್ತಾರೆ. ಕಲ್ಪನೆಗೂ ಮೀರಿದ ಚೆಲುವೆಯಾಗಿ ಮಿಂಚಿನ ಬಳ್ಳಿಯಂತಿದ್ದಳು ಅಂತ ವರ್ಣನೆ ಇದೆ.
ಓ,
ಒಂದು ಕ್ಷಣ ಅವರಿಗೆ ಶಿವನಿಗೆ ಬೇಡ ಅಂದಿದ್ದ ತಪ್ಪಾಯ್ತೇನೋ ಅನಿಸ್ತೆ.
ಅಷ್ಟು ಸುಂದರವಾಗಿದ್ದಾಳ.
ಹೌದು, ಅವರು ಭಾರತಿ ಅಂತ ಕರೆದಾಗ ಅವಳು ಪುಸ್ತಕದಿಂದ ಹೊರಬಂದು ಆ ನಾಚಿಕೆ, ಸಂಕೋಚ,
ಗಂಟಿಕ್ಕಿದ್ದ ಹುಬ್ಬು ಸಡಿಲವಾಗಿ ಸಂಕೋಚ ಲಜ್ಜೆಯ ನಸುಕಾಂತಿ ಹೊಳೆದವು ಈ ಸಾಲುಗಳು.
ಅವಳ ಆ ಕ್ಷಣದ ಮನಸ್ಥಿತಿಯನ್ನು ಹಿಡಿದಿಡುತ್ತೆ. ಆದ್ರೆ ಇಷ್ಟೆಲ್ಲ ಆಗ್ತಾ ಇದ್ರೂ ಅವಳ ಅಭಿಪ್ರಾಯಕ್ಕೆ ಜಾಗ ಎಲ್ಲಿದೆ?
ಅದೇ ಮುಖ್ಯ ಪ್ರಶ್ನೆ. ಇಡೀ ಪ್ರಕ್ರಿಯೆಯನ್ನ ವೆಂಕಟಸುಬ್ಬಯ್ಯನವರೇ ನಡೆಸ್ಕೊಂಡು ಹೋಗ್ತಿರೋ ಹಾಗೆ ಕಾಣುತ್ತೆ.
ಹೌದು.
ಕೊನೆಗೆ ಊಟದ ಟೈಮಲ್ಲಿ ಅವರು ಸರೋಜಮ್ಮನವರಿಗೆ ಹೇಳ್ತಾರೆ, ಭಾರತಿ ಗುಲಾಬಿ ಮೊಗ್ಗಿನ ಹಾಗೆ ಅರಳುತ್ತಾಳೆ, ಚಿಂತೆ ಬೇಡ ಅಂತ.
ಏನು ಹೇಳ್ತಾರೆ?
ಮತ್ತೆ ಆನಂದ ನಿನ್ನ ಅಳಿಯನಾದ್ರೆ ನಿಜವಾಗಿಯೂ ನೀನು ಭಾಗ್ಯಶಾಲಿ ಅಂತ ತಮ್ಮ ಆಯ್ಕೆಯನ್ನ ಸಮರ್ಥಿಸ್ಕೊಳ್ತಾರೆ.
ತಮ್ಮ ನಿರ್ಧಾರ ಸರಿ ಅಂತ ಗಟ್ಟಿಗೊಳಿಸ್ತಾರೆ.
ಒಟ್ನಲ್ಲಿ ನೋಡೋದಾದ್ರೆ ಶಿವರಾಮು ಬಗ್ಗೆ ಇದ್ದ ಆರಂಭಿಕ ಯೋಚನೆಯಿಂದ ವೆಂಕಟಸುಬ್ಬಯ್ಯನವರು ಗಮನವನ್ನ ಹೆಚ್ಚು ಅರ್ಹತೆ, ಒಳ್ಳೆ ಭವಿಷ್ಯ ಇದೆ ಅಂತ ಅವರು ನಂಬಿರೋ ಆನಂದನ ಕಡೆಗೆ ತಿರುಗಿಸಿದ್ದಾರೆ.
ಅವರ ದೃಷ್ಟಿಯಲ್ಲಿ ಇದು ಭಾರತೀಯ ಹಿತಕ್ಕಾಗಿ ಮಾಡಿದ ಆಯ್ಕೆ.
ಹೌದು,
ಆದ್ರೆ ಆ ಹಿತವನ್ನ ಯಾರು ನಿರ್ಧರಿಸಿದ್ದು, ಅದರ ಮಾನದಂಡಗಳೇನು, ಅದೆಲ್ಲ ಅವರದೇ ಆಗಿದೆ ಅಲ್ವಾ?
ನಿಜ. ಈಗ ಕೇಳುಗರು ಸ್ವಲ್ಪ ಯೋಚನೆ ಮಾಡಬಹುದು. ವೆಂಕಟಸುಬ್ಬಯ್ಯನವರು ಇಷ್ಟು ಪಕ್ಕಾ ಪ್ಲಾನ್ ಮಾಡಿ ಎಲ್ಲವನ್ನೂ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ.
ಹೌದು.
ಆದರೆ ಭಾರತೀಯ ಆ ಆರಂಭಿಕ ಮಾತು, ನಾನು ಈಗಲೇ ಮದುವೆ ಮಾಡ್ಕೊಳ್ಳಲ್ಲ ಅಂತ ತಮಾಷೆಗೆ ಹೇಳಿದ್ದು, ಮತ್ತೆ ಪುಸ್ತಕದಲ್ಲಿ ಮುಳುಗಿ ಹೋಗಿದ್ದು,
ಇವೆಲ್ಲ ಕೇವಲ ಸಹಜವಾದ ನಾಚಿಕೆನಾ, ಸಂಕೋಚನ, ಅಥವಾ ಅವಳ ಮೌನದ ಹಿಂದೆ ಬೇರೇನಾದರೂ ಅಭಿಲಾಷೆಗಳು, ವಿರೋಧಗಳು ಅಡಗಿದೆಯಾ? ಮುಂದಿನ ಕಥೆಯಲ್ಲಿ ಅವಳ ಪಾತ್ರ ಏನಾಗಬಹುದು? ಇದೊಂದು ಯೋಚಿಸಬೇಕಾದ ವಿಷಯ.